ಬಹಳಷ್ಟು ವರ್ಷಗಳ ಹೋರಾಟದ ಫಲವಾಗಿ ಅದರಲ್ಲೂ ಕೂಡ ಈಗ ಒಂದು ತಾರ್ಕಿಕ ಅಂತ್ಯಕ್ಕೆ ಬಂದು ನಿಂತಿದೆ. ಕೃಷ್ಣಾ ಮೇಲ್ದಂಡೆಯ ಮೂರನೇ ಹಂತದ ಯೋಜನೆಗೆ Karnataka ಸರ್ಕಾರ ನಿರ್ಣಯ ಮಾಡಿದೆ. ಕ್ಯಾಬಿನೆಟ್ನಲ್ಲಿ ಬಹಳಷ್ಟು ಚರ್ಚೆಯ ಬಳಿಕ ನಮ್ಮ ಜಿಲ್ಲೆಯ ಬಾಗಲಕೋಟೆ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಆರ್ ಬಿ ತಿಮ್ಮಾಪುರ ಅವರ ಶ್ರಮದಿಂದಾಗಿ ಇದೀಗ ಕೃಷ್ಣಾ ಮೇಲ್ದಂಡೆಯ ಮೂರನೇ ಹಂತದ ಯಶಸ್ವಿ ತೀರ್ಮಾನಕ್ಕೆ ಬರಲಾಗಿದೆ. ಏನು ಸಂತ್ರಸ್ತ ರೈತರಿದ್ದರು ಅವರಿಗೆ ಒಂದು ನ್ಯಾಯ ಕೊಡಿಸುವಲ್ಲಿ ನಾನು ನಿಂತೇ ನಿಲ್ತೀನಿ ಅನ್ನುವಂತಹ ನಿಲುವನ್ನು ತೊಟ್ಟಂತಹ ಶ್ರೀಯುತ ಆರ್ ಬಿ ತಿಮ್ಮಾಪುರ್ ಅವರು ಇದೀಗ ಯಶಸ್ವಿಯಾಗಿ ಮುಧೋಳಕ್ಕೆ ಆಗಮಿಸಿದ್ದಾರೆ. ಎಷ್ಟರ ಮಟ್ಟಿಗೆ ಅವರು ಸಂತಸವನ್ನು ವ್ಯಕ್ತಪಡಿಸ್ತಾರೆ ಅಂತೇಳಿ ಅವ್ರ ಹತ್ರ ಕೇಳೋಣ. ಸರ್, ಈ ಒಂದು ಐತಿಹಾಸಿಕ ನಿರ್ಣಯದಿಂದಾಗಿ ಎಷ್ಟರ ಮಟ್ಟಿಗೆ ತಮಗೆ ಒಂದು ಸಂತಸ ತಂದಿದೆ?
ನನಗೆ ಇವತ್ತು ಶಾಸಕನಾಗಿ ಮಂತ್ರಿಯಾಗಿ ಸಾರ್ಥಕತೆಯ ಬದುಕಾಯಿತು ಅನ್ನುವಷ್ಟರ ಮಟ್ಟಿಗೆ ನನಗೆ ಇವತ್ತು ಸಂತೋಷ ಅನಿಸಿದೆ. ಮೂವತ್ತು ಮೂವತ್ತೈದು ವರ್ಷಗಳಲ್ಲಿ ತನ್ನ ಜಮೀನು, ಅವರ ಅಪ್ಪರ ಆಸ್ತಿ ಖರೀದಿ ಮಾಡಿದಂಥ ಸ್ವಂತ ಆಸ್ತಿ, ಅದು ತನ್ನ ಆಸ್ತಿನೇ ಅಲ್ಲ ಅನ್ನುವಷ್ಟರ ಮಟ್ಟಿಗೆ ಮೂವತ್ತೈದು ವರ್ಷ ಸಫರ್ ಆದ್ರು ಅವರು. ಅವ್ರ ಮೇಲೆ ಲೋನ್ ತೆಗಿಯಂಗಿಲ್ಲ, ಮಾರಾಟ ಮೇಲೆ ಅವ್ರ ಕಾಲಮ್ದಾಗ ಕೃಷ್ಣ ಜಲಭಾಗ್ಯ ನಿಗಮ ಅಂತ ಹಾಕಿಬಿಟ್ರು. ಅದನ್ನಿವತ್ತು ವಿಮುಕ್ತಗೊಳಿಸ್ತಕ್ಕಂಥ ಕೆಲಸ ನನ್ನ ಜಿಲ್ಲೆಯ ಎಲ್ಲ ಶಾಸಕರು, ವಿಶೇಷವಾಗಿ ಜೆ ಟಿ ಪಾಟೀಲ್ ಸಾಹೇಬರು, ಮೇಟಿಯವರು, ಭಾಳ ಅವರು ಹೋರಾಟದ ಜೊತೆಗೆ ಅವರು ನನ್ನ ಜೊತೆ ಇದ್ದರು ಅವರು. ಇನ್ನು ಕ್ಯಾಬಿನೆಟ್ದಲ್ಲಿ ಎಚ್ ಕೆ ಪಾಟೀಲ್ ಸಾಹೇಬರು ಬಹಳ ನಮ್ಗೆ ಸಪೋರ್ಟಾಗಿ ನಿಂತರು ಅವತ್ತು ಅಂತಕ್ಕಂಥದ್ದು. ಒಟ್ಟಾರೆ ನನಗೊಂದು ಖುಷಿ ಏನಂದರೆ, ಗೇಟ್ ಹಾಕುವ ಹೊತ್ನ್ಯಾಗೂ ನಾನೇ ಜಿಲ್ಲಾ ಮಂತ್ರಿ ಇದ್ದೆ, ಆವಾಗೂ ಎಚ್ ಕೆ ಪಾಟೀಲ್ ಸಾಹೇಬರು ನೀರಾವರಿ ಸಚಿವರು. ಬಾಗಲಕೋಟೆಗೆ ಇಡೀ ಸಚಿವ ಸಂಪುಟನ ತೆಗೆದುಕೊಂಡು ಬಂದಂಥ ಆರ್ ಎಸ್ ಪಾಟೀಲ್ ಬದಲು ಚೀಫ್ ಸೆಕ್ರೆಟರಿ ಇದ್ದರು, ಆರ್ ಎಸ್ ಪಾಟೀಲ್ ಎಂ ಪಿ ಇದ್ದರು. ಆವತ್ತು ಗೇಟ್ ಹಾಕುವ ಹೊತ್ನ್ಯಾಗೂ ಅವು ಜೆ ಟಿ ಪಾಟೀಲ್ ಸಾಹೇಬರು ಹೋರಾಟದಾಗಿದ್ದರು, ಶಿವನಗೌಡರು ಹೋರಾಟದಾಗಿದ್ದರು. ಅವತ್ತು ನಾವು ಗೇಟ್ ಹಾಕಿದ ಸಂತೋಷ ಎಲ್ಲೋ ಒಂದು ಕಡೆ ನಮ್ಮ ರೈತ ಹಾಗೆ ಉಳಿದಲ್ಲ, ತೊಂದರೆ ಆತಲ್ಲ ಅಂತಕ್ಕಂಥ ನೋವಿತ್ತು. ಅದನ್ನು ನಮ್ಮ ನಾಯಕ, ನನ್ನ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಉಪಮುಖ್ಯಮಂತ್ರಿಗಳು, ನೀರಾವರಿ ಮಂತ್ರಿಗಳಾಗಿ ಈ ಭಾಗಕ್ಕೆ ಅನ್ಯಾಯ ಆಗ್ತಿದೆ ಅಂತಕ್ಕಂಥ ಭಾವನೆಯನ್ನು ತೊಡೆದು ಹಾಕಿ ಒಂದು ಎಕರೆಗೆ ನಲವತ್ತು ಲಕ್ಷ ನೀರಾವರಿಗೆ, ಮೂವತ್ತು ಲಕ್ಷ ಒಣ ಬೇಸಾಯಿಗೆ ಒಂದು ಎಕರೆ ಕೊಡ್ತಕ್ಕಂಥ ತೀರ್ಮಾನ ನಿನ್ನೆ ತೆಗೆದುಕೊಂಡಂಥ ತೀರ್ಮಾನ ಐತಿಹಾಸಿಕ ತೀರ್ಮಾನ. ಇಂತಹ ತೀರ್ಮಾನಗಳನ್ನು ತೆಗೆದುಕೊಳ್ತಕ್ಕಂಥ ಗಟ್ಟಿ ಮನಸ್ಸು, ಸಾಮಾಜಿಕ ನ್ಯಾಯದ ಹರಿಕಾರ, ರೈತ ಪರವಾದ ಯೋಚನೆಗಳಿರ್ತಕ್ಕಂಥ, ಅವ್ರ ಬಗ್ಗೆ ಗಮನವಿರ್ತಕ್ಕಂಥ ಮುಖ್ಯಮಂತ್ರಿಗಳು ಇವತ್ತು ಆ ಡಿಸಿಷನ್ ತೆಗೆದುಕೊಂಡಿದ್ದಾರೆ. ಒಟ್ಟು ಎಪ್ಪತ್ತೈದು ಸಾವಿರ ಎಕರೆ ಮುಳುಗಡೆ ಪ್ರದೇಶ, ಅದರಿಂದ ಐದು ಲಕ್ಷ ಹೆಕ್ಟರ್ ಭೂಮಿಗೆ ನೀರಾವರಿ ಆಗುತ್ತೆ. ಮುಧೋಳದ ಐದು ಸಾವಿರ ಎಕರೆ ನೀರಾವರಿ ಮುಳುಗಡೆ ಆಗ್ತಾಯಿದೆ ನಮ್ಮದು. ಹೀಗೆ ಐವತ್ತೊಂದು ಎಕರೆ ಕಾಲುವೆಗಳಿಗೆ ಆಗ್ತಾಯಿದೆ. ಕಾಲುವೆಗಳಿಗೆ ಮೂವತ್ತು ಲಕ್ಷ ನೀರಾವರಿಗೆ, ಇಪ್ಪತ್ತೈದು ಲಕ್ಷ ಡ್ರೈ ಲ್ಯಾಂಡಿಗೆ ಕೊಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಆರ್ ಆ್ಯಂಡ್ ಆರ್ಗೆ ಪ್ರಾಧಿಕಾರ ನೇಮಕ ಮಾಡ್ತಕ್ಕಂಥ ಡಿಸಿಷನ್ ತೆಗೆದುಕೊಂಡಿದ್ದಾರೆ. ಮುಳುಗಡೆ ರೈತರಿಗೆ ಮೂರು ವರ್ಷಗಳಲ್ಲಿ ಹಣ ಒದಗಿಸ್ತಕ್ಕಂಥ ಗಟ್ಟಿ ನಿರ್ಧಾರ ತೆಗೆದುಕೊಂಡಂಥ ಮುಖ್ಯಮಂತ್ರಿಗಳಿಗೆ ಮತ್ತೊಮ್ಮೆ ವಿಶೇಷವಾಗಿ ಅಭಿನಂದನೆ. ಆ ಖುಷಿ ನನಗೆ ಇಷ್ಟ ಆಗಿದೆಯಲ್ಲ, ನನ್ನ ಜಿಲ್ಲೆಯ ಜಿಲ್ಲಾ ಮಂತ್ರಿಯಾಗಿ ಸಾರ್ಥಕ ಆಯಿತು ಅನ್ನೋದ್ರ ಜೊತೆಗೆ ನನ್ನ ಜಿಲ್ಲೆಯ ಎಲ್ಲ ಶಾಸಕರು, ಜೆ ಟಿ ಪಾಲ್ರ ಆದಿಯಾಗಿ ಎಲ್ಲರಿಗೂ ನಾನು ವಿಶೇಷವಾಗಿ ಅಭಿನಂದನೆ.
ಸರ್, ಇನ್ನೊಂದು ಏನಂತ ಹೇಳಿದ್ರೆ ಅಂತೂ ಇಂತೂ Karnataka ಸರ್ಕಾರ ಇದೊಂದು ಮಹತ್ವದ ನಿರ್ಣಯನ ಕೈಗೊಂಡಿದೆ. ಇನ್ನೊಂದು ಕಡೆ ಏನಂತ ಹೇಳಿದ್ರೆ ಮಹಾರಾಷ್ಟ್ರದ ತಗಾದೆ ಒಂದು ಕಡೆ ಇದೆ, ಅದನ್ನ ಯಾವ ರೀತಿಯಲ್ಲಿ ಬಗೆಹರಿಸಕ್ಕೆ ಪ್ರಯತ್ನ ಪಡ್ತೀರಾ?
ನಾನು ರಾಜಕಾರಣ ಮಾತಾಡಬಾರ್ದತ್ ನಾವು ಏನು ಮಾಡಿದ್ದೀವಿ ಅಷ್ಟೇ ಹೇಳಿದ್ದೀನಿ. ಯಾವತ್ತು ಅವಾರ್ಡ್ ಆಗಿದೆ, ಯಾವತ್ತು ತೀರ್ಪು ಆಗಿದೆ, ಆವತ್ತಿಂದ ಇಲ್ಲಿವರೆಗೆ ಗೆಜೆಟ್ ಆಗಿಲ್ಲ. ಕೇಂದ್ರ ಸರ್ಕಾರದವ್ರು ಗೆಜೆಟ್ ಮಾಡಬೇಕು, ಅದನ್ನು ತಡೆ ಹಿಡಿದಿದ್ದಾರೆ. ನಾನು ವಿರೋಧ ಪಕ್ಷದವರಿಗೆ ವಿನಂತಿ ಮಾಡ್ಕೋತಿದ್ದೀನಿ, ನಾವು ನೀವು ಎಲ್ಲರೂ ಕೂಡ ಗೆಜೆಟ್ ಮಾಡಿಸೋ ಕೆಲಸ ಮಾಡೋಣ, ರೈತರು ಒಪ್ಸೋ ಕೆಲಸ ಮಾಡೋಣ, ಐದು ಲಕ್ಷ ಹೆಕ್ಟರ್ ಭೂಮಿಗೆ ನೀರಾವರಿ ಮಾಡಿಕೊಡೋಣ, ಬನ್ನಿ ಎಲ್ಲರೂ ಕೂಡಿ ಜೊತೆಗೂಡ್ಕೊಂಡು ಕೆಲಸ ಮಾಡೋಣ ಅಂತೇಳಿ ಅವರಲ್ಲಿ ನಾನು ವಿನಂತಿ ಮಾಡ್ತೀನಿ.
ಸರ್, ಇತ್ತೀಚೆಗೆ ತಮ್ಮ ಒಂದು ಹುಟ್ಟುಹಬ್ಬವನ್ನು ಅದ್ಧೂರಿಯಾಗಿ ಕಾಂಗ್ರೆಸ್ನ ಏನು ಮುಧೋಳ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಮುಖಂಡರು ಕೂಡ ಯಶಸ್ವಿಯಾಗಿ ನಿಭಾಯಿಸಿದ್ರು. ಯಶಸ್ವಿಯಾಗಿ ತಮಗೊಂದು ಹುಟ್ಟುಹಬ್ಬದ ಉಡುಗೊರೆಯನ್ನು ನೀಡಿದ್ರು. ಆ ಒಂದು ಮುಧೋಳ ಕಾಂಗ್ರೆಸ್ನ ಕಾರ್ಯಕರ್ತರ ಬಗ್ಗೆ ತಾವು ಎಷ್ಟರ ಮಟ್ಟಿಗೆ ಸಂತೋಷವಾಗಿ?
ನಾನು ವಿಶೇಷವಾಗಿ ಅವರು ಕರೆದೇ ಅಭಿನಂದನೆ ಹೇಳಬೇಕು ಅಂತೇಳಿ ಬಿಟ್ಟಿದ್ದೆ, ಆದರೆ ತಾವು ನನ್ನ ಕೇಳಿದ್ದೀರಿ. ನನ್ನ ಕಾರ್ಯಕರ್ತರು, ನನ್ನ ಹಿರಿಯರು, ನನ್ನ ಅಭಿಮಾನಿಗಳು, ಗೆಳೆಯರು, ನಮ್ಮ ಪಕ್ಷದ ಅಧ್ಯಕ್ಷಗಳು, ಪದಾಧಿಕಾರಿಗಳು ನನಗೆ ಈ ರೀತಿ ಗೌರವ ತಂದು ಕೊಟ್ಟಿದ್ದಾರಲ್ಲ. ಬರೀ ಎಮ್ ಎಲ್ ಎ ಮಾಡಿಬಿಟ್ರು, ಮಂತ್ರಿ ಮಾಡಿಬಿಟ್ರು ಅಂತ ಆಗಲಿಲ್ಲ. ನೀ ನಮ್ಮ ಅವಧಿ, ನಮ್ಮ ಮನೆ ಅವಧಿ ಅಂಥೇಳಿ ನಿನ್ನೆ ಮೊನ್ನೆ ಮೂರು ನಾಲ್ಕು ದಿವಸದಿಂದ ಅವರು ವಿಜೃಂಭಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅವರು ನಾನು ಯಾವ ರೀತಿ ಕೃತಜ್ಞತೆ ಹೇಳಿದರೂ ಕಡಿಮೆ. ಅವರ ಅಭಿಮಾನಕ್ಕೆ ನಾನು ತಲೆಬಾಗ್ತೇನೆ, ತಲೆಬಾಗ್ತೇನೆ, ತಲೆಬಾಗ್ತೇನೆ.
ನಾವು ತೊಂಬತ್ತ ನಾಲ್ಕರಿಂದ ಇದನ್ನು ಹೋರಾಟ ಮಾಡ್ಕೋತ ಬಂದಿದ್ದೀವಿ. ಮೊದಲೇ ಸಲ ಒಂದು ಲಕ್ಷ ಹದಿನಾಲ್ಕು ಸಾವಿರ ರೂಪಾಯಿ ಭೂಮಿ ಪರಿಹಾರ ತೊಗೊಂಡಿವು ಜೆ ಎಚ್ ಪಟೇಲ್ರಿದ್ದಾಗ. ಆಮೇಲೆ ಮುಂದೆ ಎಸ್ ಎಂ ಕೃಷ್ಣ ಅವರಿದ್ದಾಗ ಒಂದು ಲಕ್ಷ ನಲವತ್ತೆಂಟು ಸಾವಿರ. ಆವಾಗ ಎಚ್ ಕೆ ಪಾಟೀಲ್ರು ನೀರಾವರಿ ಮಂತ್ರಿ ಇದ್ದರು. ಆವಾಗಿಂದ ನಮ್ಮ ಹೋರಾಟ ನಡೆದೇ ಇದೆ. ಇದು ಸಾಧಾರಣ ಮೂವತ್ತು ವರ್ಷದ ಭಾಗ ಅಂತ ನಾವು ಏನಿದೀವಲ್ಲ, ನಾವು ಮುಂಚೂಣಿ ಒಳಗಿದ್ದ ಹೋರಾಟ ಮಾಡ್ಕೋತ ಬಂದೆವು. ಇವತ್ತು ಇವ್ರ ನೇತೃತ್ವದಾಗ, ಎಚ್ ಕೆ ಪಾಟೀಲ್ರ ನೇತೃತ್ವದಾಗ, ಆಮೇಲೆ ನಮ್ಮ ಸಿ ಎಮ್ ಅವರು, ಆಮೇಲೆ ಡೆಪ್ಯೂಟಿ ಸಿ ಎಮ್ ಅವರು ಭಾಳ ಕಳಕಳಿಯಿಂದ ನಮಗೆ ಸ್ಪಂದನೆ ಆಗಿದ್ದಾರೆ. ಯಾಕಂತಂದ್ರೆ ನಾವು ಎಂಟು ಹತ್ತು ತಿಂಗಳಿಂದ ಹೋರಾಟ ಮಾಡಿದ್ದೆವು ಬಿಜಾಪುರದ ಬಾಗಲಕೋಟೆ ಒಳಗೆ, ತಮ್ಮೆಲ್ಲರಿಗೂ ಗೊತ್ತಿದ್ದದ್ದೈತಿ. ಆವಾಗ ನಮಗೆ ಇವರೆಲ್ಲರೂ ಆರ್ಗನೈಸ್ ಮಾಡಿ ನಮ್ಮನ್ನು ಬಾ ಬೆಳಗಾವಿ ಕರ್ಕೊಂಡು ಹೋದರು. ಅಲ್ಲಿ ಮಾತು ಕೊಟ್ಟಿದ್ದರು ನಮಗೆ, ಸಾಧ್ಯ ಇದ್ದಷ್ಟು ಬೇಗ ನಾವು ಇದನ್ನು ಮಾಡ್ತೀವಿ ಅಂತ ತಿಳ್ಕೊಂಡು ಇವರೆಲ್ಲರೂ ಫೈನಾನ್ಸ್ ಸಹಿತ ವ್ಯವಸ್ಥೆ ಮಾಡಿಕೊಂಡು ಇದರ ವ್ಯವಸ್ಥೆ ಮಾಡಿದಾರಲ್ಲ. ಇದಕ್ಕೆ ಹೆಚ್ಚಿನ ಶ್ರಮ ಇವ್ರದ್ದು ಇದೆ, ಎಚ್ ಕೆ ಪಾಟೀಲ್ರದ್ದು ಇದೆ, ಜೆ ಟಿ ಪಾಟೀಲ್ರದ್ದು ಇದೆ. ಆಮೇಲೆ ಇನ್ನಿಬ್ಬರು ನಮ್ಮ ಆಚೆ ಕಡೆ ಬಿಜಾಪುರ ಮಂತ್ರಿಗಳು ಇಬ್ಬರು ಇದ್ದಾರೆ. ಇವರೆಲ್ಲರ ಶ್ರಮದಿಂದ ಐತಿಹಾಸಿಕ ನಿರ್ಣಯ ಆಗೈತಿ ಇದು. ಅದಕ್ಕೆ ಇವರೆಲ್ಲರೂ ಕಳಕಳಿಯಿಂದ ರೈತರು ಸಾಹೇಬ್ರನ್ನ ಇವತ್ತು ಮೆರವಣಿಗೆ, ಅದ್ದೂರಿ ಮೆರವಣಿಗೆ ಮಾಡಿದಾರು.
ಆಮೇಲೆ ನಾವು ಇನ್ನೂ ಬಿಡುವುದಿಲ್ಲ. ಇದೇ ಗಾಡಿ ಎಳೆಯುವಾಗ ಹೇಳಿನ ಸಾಹೇಬ್ರಿಗೆ, ಇನ್ನೂ ನಮ್ಮ ಭಾಳ ಸಮಸ್ಯೆಗಳದಾವೆ. ಬರೀ ಒಂದೇ ನೀವು ಭೂಮಿ ಪರಿಹಾರ ಕೊಟ್ರೆ ನೀ ಮುಗಿಲಿಲ್ಲ, ನೌಕರಿ ಕೊಡೋದಾವ, ರಿಸರ್ವೇಷನ್ ಅದಾವ, ಆಮೇಲೆ ನಾವು ಸೆಟ್ಲ್ ಆಗ್ಬೇಕು. ಇವಕ್ಕೆಲ್ಲ ಪುನರ್ವಸತಿ ಇವಕ್ಕೆಲ್ಲಕ್ಕೂ ನಿಮ್ಮ ಸಹಾಯ ಬೇಕು. ನಿಮ್ಮ ಅವಧಿ ಮುಗಿಯೋದ್ರಾಗ, ಸಿದ್ದರಾಮಯ್ಯನವ್ರ ಸರ್ಕಾರದ ಅವಧಿ ಮುಗಿಯೋದ್ರಾಗ ಇವೆಲ್ಲ ಆಗ್ಬೇಕಂತ ತಿಳ್ಕೊಂಡು ನಿಮ್ಮ ಸಾಹೇಬ್ರ ಕಡೆಯಿಂದ ಮಾತು ತೊಗೊಂಡಿದ್ದನು. ಅದನ್ನು ಅವರು ಎಲ್ಲರನ್ನೂ ಸಹಕಾರ ತೊಗೊಂಡು ಮಾಡಿಕೊಡ್ತಾರಂತ ನನಗೆ ಧೈರ್ಯ ಐತಿ.
ನಿಮ್ಮ ಮನೆಯ ಅಂದಚಂದಕ್ಕಾಗಿ ಉತ್ತಮ ಫರ್ನಿಚರ್ ಹುಡುಕ್ತಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಧೋಳದಲ್ಲಿ ಆರಂಭವಾಗಿದೆ ನ್ಯೂರಾಜ್ ಪುರೋಹಿತ್ ಪ್ಲೈವುಡ್ ಮಳಿಗೆ. ಮನೆಗೆ ಬೇಕಾದ ಪ್ಲೈವುಡ್, ಹಾರ್ಡ್ವೇರ್, ಗ್ಲಾಸ್ ಐಟಮ್ಸ್ಗಳು ಎಲ್ಲವೂ ಇಲ್ಲಿ ಲಭ್ಯ. Digital lockers, modular kitchen, kitchen ಇಂಟೀರಿಯರ್ಸ್ಗಳ ಅಳವಡಿಕೆಗೆ the best ಮಳಿಗೆ ಇದು. ಗ್ರೀನ್, ಸೆಂಚುರಿ ಪ್ರೈಮ್, ಸಭೂರಿ, ಹೆರನ್ ಪ್ಲೈವುಡ್ಗಳ ವೆರೈಟಿಗಳಿವೆ. ದೇಶದಲ್ಲೇ ಮೊಟ್ಟ ಮೊದಲ ಬಾರಿ ಇನ್ಶೂರೆನ್ಸ್ ಜಾರಿ ಮಾಡಿರುವ ಪ್ಲೈವುಡ್ ಅಂದ್ರೆ ಹರೇನ್ ಪ್ಲೈವುಡ್ ಆಗಿದೆ. ಇನ್ನು ಕಿಚನ್ ಇಂಟೀರಿಯರ್ಗೆ ಬೇಕಾದ ಗೋದ್ರೇಜ್ ಮತ್ತು ಜಿಎಲ್ಕೆ ಪ್ರೀಮಿಯಂಗಳಿವೆ. ಇದರೊಂದಿಗೆ ಜೆಮ್ಯಾಕ್ಸ್, ಹ್ಯಾಪಲೆ, ಹ್ಯಾಪೋ, ಯುರೋಪಾ ಹಾರ್ಡ್ವೇರ್ಗಳ ಜೊತೆಗೆ ಎಲ್ಲಾ ತರಹದ ಫೆವಿಕಾಲ್ ಮತ್ತು ಗ್ರಾಹಕರಿಗೆ ಬೇಕಾಗುವ ಇನ್ನಿತರ ಕಂಪನಿಯ ವಸ್ತುಗಳು ದೊರಕುತ್ತವೆ. ನಿಮ್ಮ ಮನೆ ಸುಂದರಗೊಳಿಸಲು ಇನ್ನೇಕೆ ತಡ? ಬನ್ನಿ ಮುಧೋಳ ನ್ಯೂರಾಜ್ ಪುರೋಹಿತ್ಗೆ. ಸ್ಥಳ ವಲ್ಲೇಗೌಡರ್ ಪೆಟ್ರೋಲ್ ಪಂಪ್ ಹತ್ತಿರ, Mantur road, Mudhol.
Run T V news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.